ರಾಮ ಮತ್ತೆ ಲಕ್ಷ್ಮಣ ಇಬ್ರು ಕೂಡ ವಿಶ್ವಾಮಿತ್ರರ ಜೊತೆ ಒಂದು ಆಶ್ರಮಕ್ಕೆ ಬರ್ತಾರೆ ಅಂತ ನಾನು ನಿಮ್ಗೆ ಹೇಳಿದೆ. ಕಾಡಿನ ದಾರಿಯಲ್ಲಿ ಬರ್ತಾ ತಾಟಕಿಯನ್ನ ಸಂಹಾರ ಮಾಡಿ ಮುಂದೆ ಒಂದು ಆಶ್ರಮಕ್ಕೆ ಬಂದಾಗ ಏನಾಗತ್ತೆ, ರಾಮ ಒಂದು ಸುಂದರವಾದಂತಹ ಹೆಣ್ಣಿನ ವಿಗ್ರಹವನ್ನ ನೋಡ್ತಾನೆ ಆ ಆಶ್ರಮದಲ್ಲಿ. ಆಶ್ರಮ ಶಿಥಿಲವಾಗಿ ಹೋಗಿರತ್ತೆ, ಆದ್ರೆ ಆ ವಿಗ್ರಹ ಮಾತ್ರ ನೋಡಿದ್ರೆ ಹೆಣ್ಣಿನ ವಿಗ್ರಹ ಅನ್ನೋದು ಗೊತ್ತಾಗ್ತಿರತ್ತೆ, ಬಹಳ ಸುಂದರವಾಗಿರತ್ತೆ. ರಾಮನಿಗೆ ಆಶ್ಚರ್ಯ, ಇದ್ಯಾರಿದು ಇಷ್ಟು ಸುಂದರವಾದಂತಹ ಹೆಣ್ಣಿನ ವಿಗ್ರಹ ಕಲ್ಲಾಗಿದ್ ಹೇಗೆ ಅಂತ ಯೋಚನೆ ಮಾಡ್ತಿದ್ದ ಸಮಯದಲ್ಲೇ ವಿಶ್ವಾಮಿತ್ರರು ಬಂದು ಹೇಳ್ತಾರೆ, ನೀನು ಆ ವಿಗ್ರಹವನ್ನ ಸ್ಪರ್ಶಿಸು ಅಂತ. ಸರಿ, ರಾಮ ಆ ವಿಗ್ರಹವನ್ನ ಸ್ಪರ್ಶಿಸಿದ ತಕ್ಷಣ ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಆ ವಿಗ್ರಹಕ್ಕೆ ಜೀವ ಬರುತ್ತೆ, ಅಹಲ್ಯೆಯ ರೂಪವಾಗುತ್ತೆ ಆ ವಿಗ್ರಹ. ಈ Ahalya ಅವಳಿಗೆ ಜೀವ ಬಂದ ತಕ್ಷಣ, ಅವಳನ್ನ ನೋಡಿದ ತಕ್ಷಣ ಯಾರ್ ಬೇಕಾದ್ರೂ ಹೇಳ್ಬಹುದು, ಇವಳು ತುಂಬಾ ಸರಳ ಸ್ವಭಾವದವಳು, ತುಂಬಾ ಮುಗ್ಧೆ, ಅತಿರೂಪ ಲಾವಣ್ಯವತಿ ಅಂತ. ಆದ್ರೆ ಈ ಅಹಲ್ಯೆಯ ಬಗ್ಗೆ ಹೇಳ್ಬೇಕಂದ್ರೆ ಪತಿಯ ಶಾಪಕ್ಕೆ ಅವಳು ಒಳಗಾಗಿ ಹೀಗೆ ಕಲ್ಲಾಗಿರ್ತಾಳೆ. ಸರಿ, ಶ್ರೀರಾಮನಿಗೆ ಕುತೂಹಲ ಹೆಚ್ಚಾಗ್ತಾ ಹೋಗುತ್ತೆ, ಯಾರಿದು Ahalya, ಇವಳು ಕಲ್ಲಾಗಿದ್ದಾದ್ರೂ ಹೇಗೆ, ನಾನ್ ಮುಟ್ಟಿದ ತಕ್ಷಣ ಇವಳಿಗೆ ಹೇಗ್ ಜೀವ ಬಂತು, ಇಷ್ಟು ವರ್ಷಗಳು ಇವಳು ಇಲ್ಲಿ ಏನ್ ಮಾಡ್ತಿದ್ಲು, ಹೇಗಿದ್ಲು, ಈ ಎಲ್ಲಾ ಪ್ರಶ್ನೆಗಳನ್ನ ವಿಶ್ವಾಮಿತ್ರರ ಬಳಿ ಇಟ್ಟಾಗ ವಿಶ್ವಾಮಿತ್ರರು ಅಹಲ್ಯೆಯ ಕಥೆಯನ್ನ ರಾಮನಿಗೆ ಹೇಳೋದಿಕ್ಕೆ ಶುರು ಮಾಡ್ತಾರೆ. Ahalya ಬೇರೆ ಯಾರೂ ಅಲ್ಲ, ಗೌತಮ ಮಹರ್ಷಿಗಳ ಹೆಂಡತಿ. ಗೌತಮ ಮಹರ್ಷಿಗಳಿಂದಾನೇ ಅಹಲ್ಯೆಗೆ ಕಲ್ಲಾಗಿ ಹೋಗು ನೀನು ಅನ್ನುವಂಥ ಒಂದು ಶಾಪ ಸಿಕ್ಕಿರತ್ತೆ. ಅಷ್ಟು ಮಾತ್ರ ಅಲ್ಲ, ಇಂದ್ರನಿಗೆ ಸಹಸ್ರ ಕಣ್ಣುಗಳು ಅಂದ್ರೆ 1000 ಕಣ್ಣುಗಳು ಬರೋದಕ್ಕೆ ಕೂಡ ಗೌತಮ ಮಹರ್ಷಿಗಳೇ ಕಾರಣವಾಗಿರ್ತಾರೆ. ಯಾವ ಒಂದು ಸನ್ನಿವೇಶದಿಂದ ಇಷ್ಟೆಲ್ಲ ನಡೆದಿದ್ದು, Ahalya ಕಲ್ಲಾಗಿದ್ ಹೇಗೆ, ಇಂದ್ರನಿಗೆ 1000 ಕಣ್ಣುಗಳು ಬಂದಿದ್ ಹೇಗೆ, ಅದನ್ನ ನಾವು ಊಹೆ ಮಾಡ್ಕೊಳ್ಳೋದಕ್ಕೂ ಅಸಾಧ್ಯ ಅಲ್ವಾ? ಇಂದ್ರನ ಮೈಪೂರ್ತಿ 1000 ಭಾಗಗಳಾಗಿ ಹೋಗಿರತ್ತೆ. ಆ ರೀತಿಯಾದಂತಹ ಒಂದು ವಿಕಾರ ಸ್ಥಿತಿಯಲ್ಲಿ ಇಂದ್ರ ಇರ್ತಾನೆ. ಹೇಗೆ ಇಷ್ಟೆಲ್ಲ ಆಯ್ತು? ವಿಶ್ವಾಮಿತ್ರರು ರಾಮನಿಗೆ ಕಥೆಯನ್ನ ಹೇಳ್ತಾರೆ. ಏನದು ಕಥೆ, ಈ ಸನ್ನಿವೇಶ ಸಂಪೂರ್ಣವಾಗಿ ನಾಳಿನ ಶುಭೋದಯದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಹಾಗೆ ನೋಡಿ, ಇವತ್ತು ಬುಧವಾರ, ನಾಳೆ ನಾಳಿದ್ದು ಆಚೆ ನಾಳಿದ್ದು 3 ದಿನಗಳು ಕಳೆದ್ರೆ ಶಿವರಾತ್ರಿ ಬಂದೇ ಬಿಡುತ್ತೆ. ಈ ಸಲ ಶಿವರಾತ್ರಿಗೆ ಶುಭೋದಯದಲ್ಲಿ ವಿಶೇಷತೆ ಇರೋದು ಮಾತ್ರನೇ ಅಲ್ಲದೆ, ಭಾನುವಾರ ರಾತ್ರಿ ನೀವೇನಾದ್ರೂ ಜಾಗರಣೆ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಭಾನುವಾರ ರಾತ್ರಿ 12 ಗಂಟೆಯಿಂದ ಪ್ರಾರಂಭ ಮಾಡಿ ಬೆಳಗ್ಗೆ ಶುಭೋದಯ ಮುಗಿಯೋವರೆಗೂ ಶಿವರಾತ್ರಿ ವಿಶೇಷ ಇರುತ್ತೆ. ಶುಭೋದಯದಲ್ಲಿ ಒಳ್ಳೊಳ್ಳೆ ಶಿವನ ಮೇಲಿನ ಭಕ್ತಿಗೀತೆಗಳನ್ನ ಕೇಳ್ತಾ ಸಾಕಷ್ಟು ವಿಷಯಗಳು ಶಿವನ ಬಗ್ಗೆ ನೀವು ತಿಳ್ಕೋಬಹುದು. ಜೊತೆಗೆ ಗುರುರಾಜನ್ ನಾಯ್ಡು ಅವರ ಹರಿಕಥೆಯನ್ನ ಕೂಡ ನಾನು ನಿಮ್ಗೆ ಪ್ರಸಾರ ಮಾಡ್ತಾ ಇದ್ದೀನಿ. ಗೊತ್ತು, ಶುಭೋದಯದಲ್ಲಿ ದಶಾವತಾರ ವಿಶೇಷ ನಡೀತಾ ಇದೆ. 7ನೇ ಅವತಾರವಾದಂತಹ ಶ್ರೀರಾಮನ ಅವತಾರದ ಬಗ್ಗೆ ನಾವು ತಿಳ್ಕೊತಾ ಇದೀವಿ ಶುಭೋದಯದಲ್ಲಿ. ನಿನ್ನೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, ವಿಶ್ವಾಮಿತ್ರರ ಜೊತೆ ರಾಮ ಮತ್ತೆ ಲಕ್ಷ್ಮಣ ಹೊರಟು ಬರ್ತಾರೆ. ಯಾಕಂದ್ರೆ ವಿಶ್ವಾಮಿತ್ರರಿಗೆ ಅವ್ರು ಮಾಡುವಂತಹ ಯಜ್ಞ ಯಾಗಗಳು ಅದನ್ನ ಸರಿಯಾಗಿ ಮಾಡೋದಕ್ಕಾಗ್ತಿರೋದಿಲ್ಲ. ಯಾಕಂದ್ರೆ ಈ ರಾಕ್ಷಸರು ತೊಂದರೆಯನ್ನ ಕೊಡ್ತಾ ಇರ್ತಾರೆ. ರಾಕ್ಷಸರಿಂದ ಅವರನ್ನ ಅವರು ಕಾಪಾಡಿಕೊಂಡು ಯಜ್ಞವನ್ನ ಸಂಪೂರ್ಣಗೊಳಿಸೋದಕ್ಕೆ ರಾಮ ಮತ್ತೆ ಲಕ್ಷ್ಮಣ ಸಹಾಯ ಮಾಡೋದಕ್ಕೆ ಅಂತ ಬರ್ತಾರೆ. ಆಗ ಒಂದು ಶಿಥಿಲವಾದಂತಹ ಆಶ್ರಮಕ್ಕೆ ಬಂದು ನೋಡಿದ್ರೆ ಒಂದು ಸುಂದರವಾದಂತಹ ಮಹಿಳೆಯ ವಿಗ್ರಹ ಕಾಣಿಸತ್ತೆ. ವಿಶ್ವಾಮಿತ್ರರು ರಾಮನಿಗೆ ಹೇಳ್ತಾರೆ, ಅದನ್ನ ಮುಟ್ಟು ನೀನು, ಆ ವಿಗ್ರಹವನ್ನ ಸ್ಪರ್ಶಿಸು ಅಂತ. ರಾಮ ಆ ವಿಗ್ರಹವನ್ನ ಮುಟ್ಟಿದ ತಕ್ಷಣ ಆ ವಿಗ್ರಹಕ್ಕೆ ಜೀವ ಬರುತ್ತೆ, ಅಹಲ್ಯೆಯ ರೂಪವಾಗುತ್ತೆ ಅದು.
ಈ ಅಹಲ್ಯೆಯ ಬಗ್ಗೆ ಅಂದ್ರೆ ಇಷ್ಟು ಸುಂದರವಾಗಿದ್ದಾಳಲ್ಲ ಇವಳು, ಕಲ್ಲಾಗಿ ಯಾಕಿದ್ಲು, ಹೇಗಿದ್ಲು ಇಷ್ಟು ವರ್ಷ, ನಾನು ಸ್ಪರ್ಶಿಸಿದ ತಕ್ಷಣ ಅವಳಿಗೆ ಜೀವ ಬಂದಿದ್ ಹೇಗೆ, ಇಂತಹ ಹಲವಾರು ಪ್ರಶ್ನೆಗಳು ರಾಮನ ತಲೆಯಲ್ಲಿ ಹುಟ್ಟಿ ಅವನ ಕುತೂಹಲಕ್ಕೆ ಕಾರಣವಾದಾಗ ವಿಶ್ವಾಮಿತ್ರರನ್ನ ಕೇಳ್ತಾನೆ. ವಿಶ್ವಾಮಿತ್ರರು ಅಹಲ್ಯೆಯ ಕಥೆಯನ್ನ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ Ahalya ಗೌತಮ ಮಹರ್ಷಿಗಳ ಹೆಂಡತಿ. ಗೌತಮ ಮಹರ್ಷಿ ಮುನಿ ಆದ್ರಿಂದ ಹೆಚ್ಚಿನ ಸಮಯ ಧಾರ್ಮಿಕ ಚಟುವಟಿಕೆಗಳಲ್ಲಿ ಕಳೀತಾ ಏನಾಗತ್ತೆ, ಹೆಂಡತಿಯನ್ನ ಕುರಿತು ತನ್ನ ಕರ್ತವ್ಯವನ್ನ ಕಡೆಗಣಿಸಿರ್ತಾನೆ. ಗೃಹಸ್ಥಾಶ್ರಮವನ್ನ ಪ್ರವೇಶಿಸಿದವರು ಯಾರೇ ಇದ್ರೂ ಸರಿ, ಅವರು ಮೊದಲು ತಮ್ಮ ಹೆಂಡತಿ ಮತ್ತೆ ಮಕ್ಕಳ ಕಡೆ ಗಮನವನ್ನ ನೀಡಬೇಕು ಅಲ್ವಾ, ಆನಂತರ ಬೇರೆ ಎಲ್ಲ ವಿಷಯಗಳು. ಆದ್ರೆ ಗೌತಮ ಮಹರ್ಷಿಗಳು ಗೃಹಸ್ಥಾಶ್ರಮಕ್ಕೆ ಪ್ರವೇಶಿಸಿದ ನಂತರ ಕೂಡ ಗೃಹಸ್ಥನಾಗಿ ಮಾಡಬೇಕಾದಂತಹ ಕರ್ತವ್ಯಗಳನ್ನ ಮಾಡ್ತಾ ಇರ್ಲಿಲ್ಲ. ಆದ್ರೆ ಇಷ್ಟಾದ್ರೂ ಕೂಡ ಹೆಂಡತಿಗೆ ಗಂಡನ ಮೇಲೆ ಪ್ರೀತಿಯಾಗ್ಲಿ ಗೌರವ ಆಗ್ಲಿ ಒಂದಿಷ್ಟು ಕೂಡ ಕಡಿಮೆ ಆಗಿರೋದಿಲ್ಲ. ಆದ್ರೆ ಇಷ್ಟೆಲ್ಲಾ ಪ್ರೀತಿ ತೋರಿಸಿದಂತಹ ಹೆಂಡತಿಗೇನೆ ಗೌತಮ ಮಹರ್ಷಿಗಳು ನೀನು ಕಲ್ಲಾಗಿ ಹೋಗು ಅಂತ ಶಾಪವನ್ನ ಕೊಟ್ಟಿರ್ತಾರೆ. ಯಾಕೆ ಶಾಪವನ್ನ ಕೊಡ್ತಾರೆ ಗೌತಮ ಮಹರ್ಷಿಗಳು ಅಹಲ್ಯೆಗೆ? ಹೇಳ್ತೀನಿ ನಾನು ನಿಮ್ಗೆ. Ahalya ಬಗ್ಗೆ ಹೇಳ್ತಾ ಇದ್ದೆ ನಾನು ನಿಮ್ಗೆ, ಗೌತಮ ಮಹರ್ಷಿಗಳ ಪತ್ನಿ. ಸರಿ, ಒಂದ್ಸಲ ಏನಾಗತ್ತೆ, ದೇವೇಂದ್ರ ಅತಿಥಿಯಾಗಿ ಗೌತಮ ಮಹರ್ಷಿಗಳ ಆಶ್ರಮದ ಹತ್ರ ಬಂದಿರ್ತಾನೆ. ಗೌತಮ ಮಹರ್ಷಿಗಳ ಹೆಂಡತಿಯಾಗಿದ್ದಂತಹ ಅಹಲ್ಯೆಯ ಸೌಂದರ್ಯವನ್ನ ನೋಡ್ತಾನೆ. ಒಂದ್ಸಲ ಅಹಲ್ಯೆಯನ್ನ ನೋಡಿದಾಗ ಅಪ್ರತಿಮ ಸೌಂದರ್ಯವತಿ ಅವಳು. ಇವನಿಗೆ ಮನಸ್ಸಿನಲ್ಲಿ ಕೆಟ್ಟ ಭಾವನೆಯೊಂದು ಮೂಡುತ್ತೆ. ಒಂದ್ಸಲ ಹೀಗೆ ಅವನು ಒಂದು ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾನೆ. ಅಂದ್ರೆ ಯಾವಾಗ ಇದನ್ನ ದುರುಪಯೋಗ ಪಡಿಸ್ಕೊಳ್ಬಹುದು ನಾನು ಅನ್ನೋ ಸಮಯಕ್ಕೆ ಕಾಯ್ತಾ ಇದ್ದಾಗ ಗೌತಮ ಮಹರ್ಷಿ ತನ್ನ ಕೆಲಸದ ಮೇಲೆ ಹೊರಗಡೆ ಹೋಗಿರ್ತಾರೆ. ಆಗ ದೇವೇಂದ್ರ ಅವನ ರೂಪವನ್ನ ತ್ಯಜಿಸಿ ಅವನು ಗೌತಮ ಮಹರ್ಷಿಗಳ ವೇಷವನ್ನ ಧರಿಸಿ Ahalya ಇರುವಂತಹ ಆಶ್ರಮಕ್ಕೆ ಬರ್ತಾನೆ. Ahalya ಯೋಚನೆ ಮಾಡ್ತಾಳೆ, ಈಗಷ್ಟೇ ಹೊರಟ್ರಲ್ಲ ನನ್ನ ಪತಿ, ಮತ್ತೆ ಯಾಕೆ ವಾಪಸ್ ಬಂದ್ರು ಅಂತ. ಆದ್ರೆ ಆಶ್ರಮಕ್ಕೆ ಬಂದಂಥ ಗೌತಮ ಮಹರ್ಷಿಗಳ ವೇಷಧಾರಿ ದೇವೇಂದ್ರ ಏನ್ ಮಾಡ್ತಾನೆ, ಅಹಲ್ಯೆಯ ಪಾವಿತ್ರ್ಯವನ್ನ ಕೆಡಿಸ್ತಾನೆ, ಅವಳನ್ನ ಹಾಳ್ ಮಾಡ್ತಾನೆ. ಆದ್ರೆ ಹೊರಗಡೆ ಕೆಲಸದ ಮೇಲೆ ಹೊರಟಿದ್ದಂಥ ಗೌತಮ ಮಹರ್ಷಿಗಳು ಮತ್ತೆ ವಾಪಸ್ ಬರ್ತಾರೆ ಆಶ್ರಮಕ್ಕೆ. ಬಂದಾಗ ನೋಡಿದ್ರೆ ತನ್ನ ರೂಪದಲ್ಲೇ ಇರುವಂತಹ ಮತ್ತೊಬ್ಬ ವ್ಯಕ್ತಿ ತನ್ನ ಹೆಂಡತಿಯ ಜೊತೆ ಇರ್ತಾನೆ, ತನ್ನ ಹೆಂಡತಿಯ ಪಾವಿತ್ರ್ಯವನ್ನ ಕೆಡಿಸಿರ್ತಾನೆ. ಇದನ್ನ ಕಂಡು ತನ್ನ ಹೆಂಡತಿದು ಕೂಡ ತಪ್ಪಿದೆ, ಅವಳು ಹೇಗೆ ಇದಕ್ಕೆಲ್ಲ ಸಮ್ಮತಿಸಿದ್ಲು ಅನ್ನೋ ಒಂದೇ ಕಾರಣಕ್ಕೆ ಹೆಂಡತಿ ಮತ್ತೆ ದೇವೇಂದ್ರ ಇಬ್ಬರಿಗೂ ಶಾಪ ಕೊಡ್ತಾನೆ ಗೌತಮ ಮಹರ್ಷಿ. Ahalya, ನೀನು ಕಲ್ಲಾಗಿ ಹೋಗು, ನನಗ್ ಮೋಸ ಮಾಡಿದ್ಯಾ ನೀನು, ನೀನು ಪತಿವ್ರತೆ ಅಲ್ವೇ ಅಲ್ಲ ಅಂತ ಹೇಳಿ ಶಾಪ ಕೊಡ್ತಾನೆ. ಇನ್ನು ದೇವೇಂದ್ರನಿಗೆ ನಿನ್ನ ದೇಹ ಸಹಸ್ರಾಕ್ಷಗಳಾಗ್ ಹೋಗ್ಲಿ ಅಂತ ಶಾಪ ಕೊಡ್ತಾನೆ. ಅಂದ್ರೆ ದೇಹದ ಪೂರ್ತಿ ಕಣ್ಣುಗಳು, 1000 ಕಣ್ಣುಗಳು ದೇಹದ ಪೂರ್ತಿ ಹರಡ್ಕೊಂಡಿದೆ. ದೇವೇಂದ್ರನಿಗೆ ಅವನ ಮೇಲೆ ಅವನಿಗೆ ಅಸಹ್ಯ ಹುಟ್ಟೋದಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ಬಹಳ ವಿಕಾರವಾಗಿ ಕಾಣ್ತಿರ್ತಾನೆ ನೋಡೋದಕ್ಕೆ. ಯಾವ ಕಡೆ ತಿರುಗಿದ್ರು ಕಣ್ಣು, ತಲೆಯಿಂದ ಕಾಲ್ವರೆಗೂ ಯಾವ ಕಡೆ ಯಾರು ನೋಡಿದ್ರು ಬರೀ ಕಣ್ಣುಗಳೇ ಕಾಣಿಸ್ತಾ ಇರತ್ತೆ. ಅವನನ್ನ ಅವನು ಯಾರಿಗೂ ತೋರಿಸ್ಕೊಳ್ಳೋದಕ್ಕೆ ಹಿಂಜರಿತಾ ಇರ್ತಾನೆ. ಒಂದು ಜಾಗದಲ್ಲಿ ಹಾಗೆ ಬಚ್ಚಿಟ್ಕೊಂಡು ಕೂತ್ಕೊಂಡ್ಬಿಡ್ತಾನೆ, ತಲೆ ತಗ್ಸುವಂತ ಕೆಲಸ ಮಾಡಿರ್ತಾನೆ. ಹಾಗಾಗಿ ಅವನಿಗೆ ಶಾಪ. ಇನ್ನು Ahalya ತಾನು ಮಾಡದೇ ಇರುವಂತಹ ತಪ್ಪಿಗೆ ಪಾಪ ಶಿಕ್ಷೆಯನ್ನ ಅನುಭವಿಸ್ತಾ ಇರ್ತಾಳೆ, ಶಾಪ ವಿಮೋಚನೆಗೋಸ್ಕರ ಕಾಯ್ತಾ ಇರ್ತಾಳೆ. ಇನ್ನು ಈ ಕಲ್ಲಿಗೆ ಜೀವ ಯಾವಾಗ ಬರೋದು ಅಂದ್ರೆ, ಮಹಾವಿಷ್ಣು ಒಂದು ಅವತಾರವನ್ನ ಎತ್ತಿ ಬಂದು ಕಲ್ಲನ್ನ ಸ್ಪರ್ಶಿಸಿದಾಗ ಅವಳಿಗೆ ಶಾಪ ವಿಮೋಚನೆ ಆಗುತ್ತೆ, ಮತ್ತೆ ಅವಳು ಹೆಣ್ಣಾಗ್ತಾಳೆ ಅಂತ ಇರುತ್ತೆ. ಹಾಗಾಗಿ ರಾಮ ಅವತಾರದಲ್ಲಿ ವಿಷ್ಣು ಅವಳನ್ನ ಸ್ಪರ್ಶಿಸಿದಾಗ Ahalya ಹೆಣ್ಣಾಗ್ತಾಳೆ ಮತ್ತೆ. ಆದ್ರೆ ಇಂದ್ರನಿಗೆ ಇದ್ದಂಥ ಈ ಶಾಪ, ಸಹಸ್ರಾಕ್ಷನಾಗಿ ಹೋಗಿರ್ತಾನಲ್ವಾ ಅವನು, ಅವನ ಶಾಪ ವಿಮೋಚನೆ ಹೇಗಾಗತ್ತೆ ನಾನ್ ನಿಮ್ಗೆ ಹೇಳ್ತೀನಿ ಅದನ್ನ ವಾಪಸ್ ಬಂದು. ರಾಮ ವಿಶ್ವಾಮಿತ್ರನ ಬಳಿ ಅಹಲ್ಯೆಯ ಕಥೆಯನ್ನ ಕೇಳ್ತಾ ಇರ್ತಾನೆ. Ahalya ಹೇಗೆ ತನ್ನ ಗಂಡನಿಂದಾನೇ ಶಾಪವನ್ನ ಪಡೆದು ಕಲ್ಲಾಗಿ ಹೋಗಿರ್ತಾಳೆ. ಇನ್ನು ಅಹಲ್ಯೆಯ ಜೊತೆ ಪಾಪ ಅಹಲ್ಯೆಗೆ ಗೊತ್ತಿಲ್ಲದೆ ತಪ್ಪನ್ನ ಎಸಗದಂಥ ಇಂದ್ರನ ಬಗ್ಗೆ ಕೂಡ ಹೇಳ್ತಾರೆ ವಿಶ್ವಾಮಿತ್ರರು. ಇಂದ್ರ ಪಾಪ ಗೌತಮ ಮಹರ್ಷಿಗಳ ರೂಪದಲ್ಲಿ ಬಂದು ಅಹಲ್ಯೆಯನ್ನ ಕೆಡಿಸಿರ್ತಾರೆ. ಹಾಗಾಗಿ ಗೌತಮ ಮಹರ್ಷಿಗಳೇ ವಾಪಸ್ ಬಂದಾಗ ತನ್ನ ವೇಷಧಾರಿಯಾದಂಥ ಇಂದ್ರನನ್ನ ನೋಡಿ, ನೀನು ನಿನಗಿರುವಂತಹ ಎರಡು ಕಣ್ಣುಗಳಲ್ಲೇ ನನ್ನ ಹೆಂಡತಿಯನ್ನ ಕಾಮದೃಷ್ಟಿಯಿಂದ ನೋಡಿ ಅವಳನ್ನ ಕೆಡಿಸಿದೀಯ. ನಿನಗೆ ಎರಡು ಕಣ್ಣುಗಳಿದ್ರೂ ಕೂಡ ಪ್ರಪಂಚದಲ್ಲಿ ಯಾವ್ದನ್ನ ನೋಡ್ಬೇಕು, ಯಾವ್ದನ್ನ ನೋಡ್ಬಾರ್ದು, ಯಾರನ್ನ ಯಾವ ದೃಷ್ಟಿಯಿಂದ ನೋಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಹಾಗಾಗಿ ನಿನ್ನ ದೇಹ ಪೂರ್ತಿ 1000 ಭಾಗಗಳಾಗಿ ಒಂದೊಂದು ಭಾಗದಲ್ಲೂ ಒಂದೊಂದು ಕಣ್ಣು ಹುಟ್ಕೊಳ್ಳಿ. ಅಷ್ಟೆಲ್ಲಾ ಕಣ್ಣುಗಳು ನಿನಗೆ ಬಂದಾದ ಮೇಲಾದ್ರೂ ನೀನು ಯಾವ್ದನ್ನ ನೋಡ್ಬೇಕು ಯಾವ್ದನ್ನ ನೋಡ್ಬಾರ್ದು ಅನ್ನೋದನ್ನ ಕಲಿಯೋ ಹಾಗಾಗ್ಲಿ, ಅದಕ್ಕೋಸ್ಕರ ನಿನಗೆ ಈ ಶಾಪ ಅಂತ ಹೇಳಿ ಶಪಿಸ್ಬಿಡ್ತಾನೆ. ಇಂದ್ರನಿಗೆ 1000 ಕಣ್ಣುಗಳು ಹುಟ್ಕೊಂಡಿದ್ದಕ್ಕೆ ಅವನನ್ನ ಸಹಸ್ರಾಕ್ಷ ಅಂತ ಕರೆಯೋದು. ಮೈಯೆಲ್ಲಾ ಕಣ್ಣಾದ ಮೇಲೆ ನೋಡೋದಕ್ಕೆ ಬಹಳ ವಿಕಾರವಾಗಿ ಕುರೂಪಿಯಾಗಿ ಕಾಣಿಸ್ತಾ ಇರ್ತಾನೆ ಇಂದ್ರ. ಕೊನೆಗೆ ಅವನ ತಪ್ಪಿನ ಅರಿವು ಅವನಿಗಾಗತ್ತೆ. ತನ್ನ ದೇಹದ ಆಕಾರ, ಅದರ ಪರಿಸ್ಥಿತಿಯನ್ನ ನೋಡಿ ತುಂಬಾ ಬೇಸರದಿಂದ, ತುಂಬಾ ಅವಮಾನದಿಂದ ಭಗವಂತನ ಬಳಿ ಹೋಗಿ ತಪ್ಪನ್ನ ಮನ್ನಿಸು, ಇನ್ಯಾವತ್ತೂ ಈ ರೀತಿ ತಪ್ಪು ಕೆಲಸ ಮಾಡೋದಿಲ್ಲ ಅಂತ ಕೇಳ್ಕೊಂಡಾಗ ಅವನಿಗೆ ಒಂದು ವಿಷಯ ಗೊತ್ತಾಗುತ್ತೆ. ಭೂಮಿಯ ಮೇಲೆ ಒಂದು ಜಾಗ, ಈ ಜಾಗದಲ್ಲಿ ಹರಿಯುವಂಥ ಪುಣ್ಯ ತೀರ್ಥದಲ್ಲಿ ಸ್ನಾನ ಮಾಡಿದ್ರೆ ಖಂಡಿತ ಪಾಪ ಪರಿಹಾರ ಆಗತ್ತೆ, ಪಾಪ ಕಳಿಯತ್ತೆ, ತನಗೆ ಶಾಪ ವಿಮೋಚನೆ ಸಿಗತ್ತೆ ಅಂತ ಗೊತ್ತಾಗತ್ತೆ. ಆ ಜಾಗದಲ್ಲಿ ಬಂದು ಇಂದ್ರ ಆ ಪವಿತ್ರ ತೀರ್ಥದಲ್ಲಿ ಸ್ನಾನ ಮಾಡಿದ ನಂತರ ಅವನ ಪಾಪ ಕಳಿಯತ್ತೆ, ಅವನು ಶುಚಿಯಾಗ್ತಾನೆ. ಮತ್ತೆ ಇಂದ್ರನ ಪಾಪವನ್ನ ಪರಿಹಾರ ಮಾಡಿದಂಥ ಈ ಜಾಗವನ್ನ, ಅವನನ್ನ ಶುಚಿಗೊಳಿಸಿದಂಥ ಈ ಜಾಗವನ್ನ ಇವತ್ತಿಗೂ ನಾವು ನೋಡಬಹುದು. ಇದು ನಮ್ಮ ಭಾರತದಲ್ಲೇ ಇದೆ, ತಮಿಳ್ನಾಡಿನಲ್ಲಿ. ಇಂದ್ರನನ್ನ ಶುಚಿಗೊಳಿಸಿದಂಥ ಜಾಗ ಇದಾದ್ರಿಂದ ಶುಚೀಂದ್ರಂ ಅಂತಾನೆ.